ಏನು ಇಲ್ಲದ ಎರಡು ದಿನದ ಸಂಸಾರ, ಏನು ಇಲ್ಲದ ಎರಡು ದಿನದ ಸಂಸಾರ. ಜ್ಞಾನದಲ್ಲಿ ದಾನ ಧರ್ಮವ ಮಾಡಿರಯ್ಯ, ಏನು ಇಲ್ಲದ ಎರಡು ದಿನದ ಸಂಸಾರ. ಹಸಿದು ಬಂದವರಿಗೆ ಅಶನವಿಯಲು ಬೇಕು, ಹಸಿದು ಬಂದವರಿಗೆ ಅಶನವಿಯಲಿಬೇಕು. ಶಿಶುವಿಗೆ ಪಾಲ್ಬೆನ್ನೆಯುಣಿಸಬೇಕು, ಹಸನಾದ ಭೂಮಿಯನು ಧಾರೆ ಎರೆಯಲು ಬೇಕು, ಹಸನಾದ ಭೂಮಿಯನು ಧಾರೆ ಎರೆಯಲೇಬೇಕು. ಖುಷಿಯಾಡದಲೆ ಭಾಷೆ ನಡೆಸಲೇಬೇಕು, ಖುಷಿಯಾಡದಲೆ ಭಾಷೆ ನಡೆಸಲೇಬೇಕು. ಏನು ಇಲ್ಲದ ಎರಡು ದಿನದ ಸಂಸಾರ, ಏನು ಇಲ್ಲದ ಎರಡು ದಿನದ ಸಂಸಾರ. ಕಳ್ಳತನಗಳ ಮಾಡಿ ಒಡಲು ಹೊರೆಯಲು ಬೇಡ, ಕಳ್ಳತನಗಳ ಮಾಡಿ ಒಡಲು ಹೊರೆಯಲು ಬೇಡ. ಕುಳ್ಳಿರ್ದ ಸಭೆಯೊಳಗೆ ಕುತ್ಸಿತವು ಬೇಡ, ಒಳ್ಳೆಯವ ನಾನೆಂದು ಬಲು ಹೆಮ್ಮೆ ಪಡಬೇಡ, ಒಳ್ಳೆಯವ ನಾನೆಂದು ಬಲು ಹೆಮ್ಮೆ ಪಡಬೇಡ. ಬಾಳ್ವೆ ಸ್ಥಿರವೆಂದು ನೀ ನಂಬಿಕೆಡಬೇಡ, ಬಾಳ್ವೆ ಸ್ಥಿರವೆಂದು ನೀ ನಂಬಿಕೆಡಬೇಡ. ಏನು ಇಲ್ಲದ ಎರಡು ದಿನದ ಸಂಸಾರ, ಏನು ಇಲ್ಲದ ಎರಡು ದಿನದ ಸಂಸಾರ. ದೊರೆತನವು ಬಂದಾಗ ಕೆಟ್ಟುದ ನುಡಿಯಬೇಡ, ದೊರೆತನವು ಬಂದಾಗ ಕೆಟ್ಟುದ ನುಡಿಯಬೇಡ. ಸಿರಿ ಬಂದ ಕಾಲಕ್ಕೆ ಬಲು ಮೆರೆಯಬೇಡ, ಸಿರಿವಂತ ಶ್ರೀಕಾಗಿ ನೆಲೆಯಾದಿ ಕೇಶವನ, ಸಿರಿವಂತ ಶ್ರೀಕಾಗಿ ನೆಲೆಯಾದಿ ಕೇಶವನ. ಚರಣ ಕಮಲವ ಸೇರಿ ಸುಖಿಯಾಗೋ ಮನುಜ, ಚರಣ ಕಮಲವ ಸೇರಿ ಸುಖಿಯಾಗೋ ಮನುಜ.
ಏನು ಇಲ್ಲದ ಎರಡು ದಿನದ ಸಂಸಾರ, ಏನು ಇಲ್ಲದ ಎರಡು ದಿನದ ಸಂಸಾರ. ಜ್ಞಾನದಲ್ಲಿ ದಾನ ಧರ್ಮವ ಮಾಡಿರಯ್ಯ, ಏನು ಇಲ್ಲದ ಎರಡು ದಿನದ ಸಂಸಾರ, ಏನು ಇಲ್ಲದ ಎರಡು, ಏನು ಇಲ್ಲದ ಎರಡು ದಿನದ ಸಂಸಾರ. ಈ ಕೀರ್ತನೆಯ ವಿಶ್ಲೇಷಣೆಯನ್ನು ಕಾಗಿನೆಲೆ ಅಭಿವೃದ್ಧಿ ಪ್ರಾಧಿಕಾರದ ಮಾನ್ಯ ಆಯುಕ್ತರಾದ ಶ್ರೀ ಮುಕ್ಕಣ್ಣ ಕರಿಗಾರ್ ಸರ್ ಅವರು ಈ ಕೀರ್ತನೆಯ ವಿಶ್ಲೇಷಣೆಯನ್ನು ಮಾಡಬೇಕಂತ ವಿನಂತಿಸ್ಕೊಳ್ತಾ ಇದ್ದೀನಿ.
ಧನ್ಯವಾದ ಡಾಕ್ಟರ್ ಡಾಕ್ಟರ್ ಜಗನ್ನಾಥ ಗೇನವರು ಬಹಳ ಸುಶ್ರಾವ್ಯ ಕಂಠದಿಂದ ಕನಕದಾಸರ ಮಾನವ ಉಪದೇಶದ ಈ ಕೀರ್ತನೆ ಹಾಡಿದ್ದಾರೆ. ಅವರಿಗೆ ಕನಕದಾಸರು ಶ್ರೇಯೋಭಿವೃದ್ಧಿಯನ್ನು ಕಳಿಸಲಿ. ಲೋಕಗುರು ಕನಕದಾಸರ ಕೀರ್ತನೆಗಳ ಅರ್ಥಲೋಕದ ಆರನೇ ಅವತರಣಿಕೆ ಇದು. ಕನಕದಾಸರು ಜನಪದರ ಜ ಜನಸಾಮಾನ್ಯರ ಲೋಕ ಸಮಸ್ತರ ಉದ್ಧಾರವನ್ನೇ ತಮ್ಮ ಜೀವನದ ಧ್ಯೇಯವನ್ನಾಗಿ ಸ್ವೀಕರಿಸಿ ಬದುಕಿ ಬಾಳಿದ ಸಂತರು. ಎಲ್ಲರ ಬದುಕು ಹಸನಾಗಬೇಕು, ಎಲ್ಲರಿಗೂ ಪರಮಾತ್ಮನ ಅನುಗ್ರಹ ದೊರೆಯಬೇಕು ಎನ್ನುವ ಹಿರಿಯಾಸೆ ಅವರದಾಗಿತ್ತು. ಎಲ್ಲ ಸಂತರಂತೆ ವೈಯಕ್ತಿಕ ಬದುಕನ್ನಷ್ಟೇ ಶುದ್ಧೀಕರಿಸಿಕೊಳ್ಳದೆ, ವೈಯಕ್ತಿಕ ಮೋಕ್ಷವನ್ನಷ್ಟೇ ಆಶಿಸದೆ ಲೋಕ ಸಮಸ್ತರ ಕಲ್ಯಾಣವನ್ನು ಹಂಬಲಿಸಿ ಹಾರೈಸಿದ ಅಪರೂಪದ ಸಂತರವರು. ಅವರೆಲ್ಲ ಕೀರ್ತನೆಗಳಲ್ಲಿ ಜೀವಪರ ಜನಪರ ಕಾಳಜಿ ಎದ್ದು ಕಾಣಿಸುತ್ತದೆ. ಜನರು ಉದ್ಧಾರವಾಗಬೇಕು, ಉನ್ನತಾತ್ಮರಾಗಬೇಕು, ಪರಮ ಪದವಿಯಾದ ಮೋಕ್ಷವನ್ನು ಪಡೆಯಬೇಕೆಂದು ಹಂಬಲಿಸಿ ಹಾರೈಸಿದ ಕನಕದಾಸರು ತಮ್ಮ ಬಹುತೇಕ ಕೀರ್ತನೆಗಳಲ್ಲಿ ಲೋಕಹಿತವನ್ನೇ ಬಯಸಿದ್ದಾರೆ. ಲೋಕದ ಜನರ ಅಂಕು ಡೊಂಕುಗಳನ್ನು ತಿದ್ದುತ್ತಾ, ನೇರ್ಪುಗೊಳಿಸುತ್ತಾ ಜನ ಜನವನ್ನು ಜನರನ್ನು ಸಮಾಜವನ್ನು ತಿದ್ದಿದ ಜನಸಾಮಾನ್ಯರ ಜಗದ್ಗುರುಗಳು ಅವರು. ಅಂತಹ ಜನಮಾನಸಕ್ಕೆ ಬುದ್ಧಿ ಹೇಳುವ, ಜನರ ಅಂಕುಡೊಂಕುಗಳನ್ನು ತಿದ್ದುವ ಮತ್ತು ಬದುಕಿನ ಸಾರ್ಥಕತೆಯನ್ನು ಸಾರುವ ಕೀರ್ತನೆ ಇದೀಗ ನಮ್ಮ ಡಾಕ್ಟರ್ ಗೇನವರು ಹಾಡಿದ್ದು. ಏನೂ ಇಲ್ಲದ ಎರಡು ದಿನ ಸಂಸಾರ ಎನ್ನುವ ಈ ಕೀರ್ತನೆಯಲ್ಲಿ ಕನಕದಾಸರು ಬದುಕು ಶಾಶ್ವತವಲ್ಲ, ಅಶಾಶ್ವತವಾದ ಬದುಕಿನಲ್ಲಿ ನಿಜ ಸುಖ ಇರುವುದು ಪರಮಾತ್ಮನ ಧ್ಯಾನ ಪೂಜೆ ಸೇವೆಯಲ್ಲಿ ಅಂತಕ್ಕಂಥ ಸಂದೇಶವನ್ನು ಸಾರಿದ್ದಾರೆ. ಈ ಕೀರ್ತನೆಯಲ್ಲಿ ಅವರೆಲ್ಲ ಹೇಳ್ತಾರೆ, ಏನು ನಾವು ಏನು ಮಾಡಬೇಕು, ಏನು ಮಾಡಬಾರ್ದು ಅಂತ. ಅಂದರೆ ನಾವು ಸುಖ ಯಾವುದು ನಾವೆಲ್ಲ ಹೇಳ್ತೀವಲ್ಲ, ನಮ್ಮ ಹಣ, ಅಧಿಕಾರ, ಅಂತಸ್ತಿನಲ್ಲಿ ಸುಖ ಭಾವಿಸಲ್ಲ, ಅದು ಬರೀ ಭ್ರಮೆ. ಯಾ ಅವ್ರು ಯಾಕಂದ್ರೆ ಕನಕದಾಸರು ಕೂಡ ದಣ್ಣಾಯಕರಾಗಿದ್ದರು. ಎಪ್ಪತ್ತೆಂಟು ಹಳ್ಳಿಗಳ ಒಡೆಯರಾಗಿರ್ತಕ್ಕಂಥ ಎಲ್ಲ ಅಧಿಕಾರವನ್ನು ಹಣವನ್ನು ಅನುಭವಿಸಿದವರು. ಕೊನೆಗೆ ಅವರಿಂದ ತಿರುಕನಂತೆ ಯಾರೂ ಗುರುತಿಸದ, ಯಾಕಂದ್ರೆ ಅಲ್ಲಿ ನೋಡಿ ಉಡುಪಿಗೆ ಹೋತಾರಲ್ಲ, ಅವ್ರು ತಿರುಕಾವಸ್ಥೆ ಇದ್ರು, ಗುರುತಿಸದ ಯಾರು ಅಂದ್ರೆ ಬಟ್ಟೆ ಇರಲ್ಲ, ಏನು ಹೇಗೋ ಇರ್ತಾರೆ. ಅವಧೂತ ಪರ ಅವರು ಅವಧೂ ಆಗ ಅವಧೂತ ಸ್ಥಿತಿ ಇದ್ರು, ಜನ ಗುರುತಿಸಲಿಲ್ಲ. ಅಂದರೆ ಅವರು ದೇಹದ ಅವರು ಒಬ್ಬ ರಾಜ ಮಹಾರಾಜ ಮೆರೆದಂಥ ವ್ಯಕ್ತಿ ಏನೂ ಇಲ್ಲ ತಿರುಗಿರ್ಬೇಕಾದ್ರೆ ಅದು ಆ ಅವಧೂತ ಸ್ಥಿತಿ ಅವರು ಪ್ರಾಪ್ತ ಆಯ್ತಂತೆ, ಅವರಿಗೆ ಹರಿಯ ಅನುಗ್ರಹ ಆಯಿತು. ಅಂದರೆ ಅವೆಲ್ಲವನ್ನು ಅನುಭವಿಸಿದ ವ್ಯಕ್ತಿ ನಾನು ಅವರೆಲ್ಲ ಸುಖ ಭೋಗ ಅನುಭವಿಸಿದ್ದಾರೆ, ಎಲ್ಲ ರೀತಿಯ ಸೌ ಸುಖ ಸೌಲಭ್ಯ ಅನುಭವಿಸಿದ ವ್ಯಕ್ತಿ ಸಾಮಾನ್ಯ ತಿರುಕನಂತೆ ತಿರುಗಿ ದೇಶವನ್ನು ದೇಶದ ಉದ್ದಗಲಕ್ಕೂ ಸಂಚರಿಸಿ ಜನಸಾಮಾನ್ಯರ ಬದುಕು ಬವಣೆಗೆ ಸ್ಪಂದಿಸಿದ ಅಪರೂಪದ ಕಾರುಣ್ಯಮಯ ಸಂತರವರು. ಇಲ್ಲೂ ಕೂಡ ಅದು ಹೇಳ್ತಾರೆ. ಅಂದರೆ ನಾನು ನೋಡಿ ಅವರು ಅವರು ಈ ಇಡೀ ಕೀರ್ತನೆ ನಾವು ಗಮನಿಸಿದಾಗ ಮೋಕ್ಷ ಅಂತಕ್ಕಂಥ ನನ್ನೊಬ್ಬನ ಹಕ್ಕಲ್ಲ, ಎಲ್ಲರ ಜನ್ಮಸಿದ್ಧ ಹಕ್ಕು, ಎಲ್ಲರಿಗೂ ಪರಮಾತ್ಮನ ಅನುಗ್ರಹ ಹಕ್ಕಿದೆ ಅಂತೇಳಿ ಸಾರ್ತಾರೆ ಈ ಕೀರ್ತನೆ. ಅದು ದೊಡ್ಡವರು ಮಹಾಂತರಂದರೆ ನಮ್ಮನ್ನು ನಾವು ತಿದ್ದಿಕೊಳ್ಳುವ ಮೂಲಕ ನಾವು ಪರಮಾತ್ಮನ ಪಥಕ್ಕೆ ನೇರವಾಗಿ ಹೋಗೋದಂತ ಈ ಡಾಕ್ಟರ್ ಹಾಡಿದ್ರ ಆ ಗೀತೆ, ಈ ಕೀರ್ತನೆಯ ಒಟ್ಟು ಅರ್ಥ ನಾವು ನಿಜವಾದ ಸುಖವನ್ನು ಅರಸಬೇಕು. ನಿಜವಾದ ಸುಖ ಎಲ್ಲಿದೆ? ಲೌಕಿಕವಾದ ಸುಖವಲ್ಲ, ಭೌತಿಕ ಸುಖವಲ್ಲ, ಹೆಂಡರು ಮಕ್ಕಳು ಬಂಧು ಬಾಂಧವರು ಐಶ್ವರ್ಯ ಅಧಿಕಾರ ಸಿರಿ ಸಂಪತ್ತಷ್ಟೇ ನಿಜವಾದ ಸುಖ ಅಲ್ಲ. ಯಾಕಂದ್ರೆ ನಿಜವಾದ ಸುಖ ಇತ್ತಂದರೆ ಇವು ನಾವು ಸ ನಾವು ಸಾಯೋವರೆಗೆ ಎಂದು ಎಂದೂ ಸಾವು ಬರದೆ ಹಂಗೆ ಅಜರಾಮರ ಇಲ್ಲೇ ಇರ್ತಿದ್ವಿ. ಆಮೇಲೆ ನಾವು ಸತ್ತಾಗಿ ಸಂಪತ್ತು ನಮ್ಮ ಜೊತೆ ಬರ್ತಿತ್ತು, ಹೌದಾ? ಸತ್ತ ಯಾವ ಸಂಪತ್ತು ನಮ್ಮ ಜೊತೆ ಬರಲ್ಲ. ನೀವು ಕೇಳಿದ್ರು ಅಲೆಕ್ಸಾಂಡರ್ ಗೊತ್ತಲ್ಲ, ತನ್ನ ಮೂವತ್ತೆರಡು ವರ್ಷ ಇಡೀ ಜಗತ್ತನ್ನೇ ಆಳ್ಬೇಕಂತ ಬಯಕೆಯಿಂದ ಹೊಟ್ಟಿದ್ದ. ನಮ್ಮ ಭಾರತಕ್ಕೂ ಬಂದು ವಾಪಸ್ ಹೋದವ. ಅವ ಹೇಳಿದಂಥ ಅಲೆಕ್ಸಾಂಡರ್ ಒಂದು ಮಾ ಒಂದು ಹೇಳ್ತಾನೆ, ತನ್ನ ಒಂದು ತನ್ನ ಕೊನೆಯ ಆಸೆ ಬರೆದಿರ್ತಾನ, ನಾನು ಸತ್ತಾಗ ನನ್ನ ಶವಪೆಟ್ಟಿಗೆಯನ್ನು ಒಯ್ಯುವ ಸಂದರ್ಭದಲ್ಲಿ ನನ್ನ ಎರಡು ಕೈಗಳನ್ನು ಹೊರಚಾಚಿ ಅಂತ. ಶವಪೆಟ್ಟಿಗೆ ಅವ್ರೆಲ್ಲ ಕ್ರಿಶ್ಚಿಯನ್ ಸಂಬಂಧ ಶವಪೆಟ್ಟಿಗೆ ಒಯ್ತಾರ, ನನ್ನ ಎರಡೂ ಕೈಗಳು ಹೊರಗಿರಲಿ ಅಂತ ಬರೆದಿದ್ದ. ಅವ್ನು ಮೇಜರ್ ಅದು ಅವನಿಗೆ ಮಿಲಿಟ್ರಿ ಸಹ ಕಮಾಂಡರ್ಗೆಲ್ಲ ಆಶ್ಚರ್ಯ, ಯಾಕೆ ನಮ್ಮ ಪ್ರಭು ಹೀಗೆ ಬರ್ದಾರ ಅಂತ. ಆಗ ಆಯ್ತು, ಅದೇ ಅದನ್ನ ಕೊನೆಯ ಆಸೆ ಪ್ರಕಾರ ಆ ಎರಡು ಶವಪೆಟ್ಟಿಗೆ ಕೈ ಹೊರಗೆ, ಆ ಶವಪೆಟ್ಟಿಗೆ ಇತ್ತಲ್ಲ, ಆ ಶವಪೆಟ್ಟಿಗೆ ಹೊರಗೆ ಕೈ ಚಾಚಿದ್ರು, ಹೆಣ ಒಯ್ತಿತ್ತು, ಕೈಗಳು ಹೀಗೆ ಅಂತಿದ್ವು. ಹಿಂಗೆ ಕೈ ತೂರ್ತಲ್ಲ, ಅಂದರೆ ನಾನು ಬಂದದ್ದು ಬರಿಗೈಲಿ, ಹೋಗುತ್ತಿರುವುದು ಬರಿಗೈಲಿನೇ. ಕೈಗೆ ಬರಿಗಲ್ಲ, ಬರಿಗೈಲಿ. ಈ ಕೈಯಿಂದ ರಕ್ತ ಸಿಕ್ತ ಮಾಡಿ ಜಗತ್ತನ್ನು ಎಷ್ಟು ಜಗತ್ತನ್ನು ಗೆಲ್ಲುವ ಹೊರಟಿದ್ದೆ, ಎಷ್ಟೋ ಜನರ ಅಮಾಯಕ ಕುಟುಂಬಗಳು ಹಾಳು ಮಾಡಿದೆ, ಅದರಿಂದ ನಂದೊಂದು ಬರೀ ಕೈ ಹೊರಟಿದ್ದೆ ನೋಡಿ ಅಂತ ಸಂದೇಶ ಇತ್ತಲ್ಲ. ನಾನು ಹೊರಟದ್ದು ಬರೀ ಕೈಲೆ, ಬಂದದ್ದು ಬರೀ ಕೈಲೆ, ಈಗ ಬರೀ ಕೈ ಹೊರಟಿದ್ದೇನೆ ಅಂದರೆ ಏನನ್ನೂ ತೆಗೆದುಕೊಂಡು ಹೋಗುತ್ತಿಲ್ಲ. ಬದುಕು ಹೀಗೆ ನಶ್ವರವಾದುದು. ನಾವು ಜನರನ್ನ ಇನ್ನೊಬ್ಬರ ನನ್ನ ರಾಜ ಸಾಮ್ರಾಜ್ಯ ಈ ಜಗತ್ತಿನಲ್ಲಿ ಜಗತ್ತಿನ ಸಾಮ್ರಾಟ ಆಗ್ಬೇಕಂತ ಬಯಕಿಂದ ಜಗತ್ತಿನಾಗಿ ದಾಳಕ್ಕೆ ಹೋದೆ. ಆದರೆ ಕೊನೆಗೆ ನಾನು ಸತ್ತಾಗ ಯಾವ ಸಾಮ್ರಾಜ್ಯ, ಹಣ, ಅಧಿಕಾರ, ಯಾರು ನನ್ನ ಸೈನಿಕರು, ಕಮಾಂಡರ್ಗಳು ಯಾರು ನನ್ನ ಜೀವ ಬರ್ತಾ ಇಲ್ಲ, ಒಬ್ಬನೇ ಹೊರಟಿದ್ದೇನೆ.
ನನ್ನ ಎರಡು ಕೈಗಳು ಬರಿದಾಗಿವೆ, ಬಂದದ್ದು ಬರಿ ಕೈಲೇ, ಹೋಗುವುದು ಬರಿ. ಅದೇ ಸಂದೇಶವನ್ನ ಕನಕದಾಸರು ಕೂಡ ಇದು ಈ ಕೀರ್ತನೆ ಹೇಳಿದ್ದಾರೆ. ಅಂದರೆ ನಮ್ಮ ಬದುಕು ಏನೂ ಇಲ್ಲದ ಎರಡು ದಿನ ಸಂಸಾರ ಹೇಳ್ತಾರೆ. ಏನೂ ಇಲ್ಲದಾಗ ಏನೂ ಇಲ್ಲ, ನಾವು ಅದು ಇದೆ ಇದು ಇದೆ ಎಲ್ಲ ದೊಡ್ಡ ಕುರ್ಚಿ ಕತೆ ಎಲ್ಲ ಲೆಕ್ಕ ಹಾಕ್ತೀವಿ ನೋಡಿ. ಸಾಮಾನ್ಯ ಇದು ಸಾಮಾನ್ಯವಾಗಿ ಇದು ಫೈಬರ್ ಕುರ್ಚಿ, ಅದಕ್ಕೂ ನಾವು ಕುರ್ಚಿ ಮಾಡ್ಕೊಂಡು ದೊಡ್ಡ ಆಗ್ಬಿಡ್ತೀವಿ, ನೀವು ಸಣ್ಣ ಆಗ್ಬಿಡ್ತೀರಿ. ಇದು ನಮ್ಮ ಭ್ರಮೆ. ಕುರ್ಚಿ ಅಂದ ಕೂಡ ಇದು ಏನಿಲ್ಲ ಫೈಬರ್ದಲ್ಲ, ಫೈಬರ್ ಕುರ್ಚಿ ಮೇಲೆ ಕೂತಿರ್ತಾ, ಕಟ್ಟಿಗೆ ಕುರ್ಚಿ ಮೇಲೆ ಕುಂತಿರ್ತಾರೆ ನೋಡಿ. ಸರ್ಕಾರಿ ಕಚೇರಿಯಲ್ಲಿ ಪ್ಯೂನ್ ಹೊರಗೆ ಗೇಟ್ನಾಗ ಕುಂತಿರ್ತಾರೆ, ಕಟ್ಟಿಗೆ ಕುರ್ಚಿ ಅದು, ಆದ್ರೂ ಬಂದವರೆಲ್ಲ ಹತ್ರ ಹಿಡಿತಾ ಮಾತಾಡ್ತಿರ್ತಾನ. ಅಂದ್ರೆ ಆ ಕುರ್ಚಿ ಮಯ ಹಂಗೆ. ಅಂದ್ರೆ ನಾವು ಹಾಗೆ ಏನೂ ಇಲ್ಲದನ್ನ ಅಷ್ಟು ಎಲ್ಲ ಇದೆ ಅಂತ ಭ್ರಮಿಸ್ತೀವಿ. ಆ ಭ್ರಮೆ ಬೇಡ ಅಂತ ಕನಕದಾಸರು ಹೇಳ್ತಾರೆ. ಅಂದ್ರೆ ನಮ್ಮನ್ನ ನಾವು ತಿದ್ದಿಕೊಂಡು, ನಮ್ಮನ್ನ ನಾವು ಅರ್ಥ ಮಾಡಿಕೊಂಡು ಪರೋಪಕಾರ ಆಗಿ ಬದುಕಿದರೆ ಅದೇ ನಮ್ಮ ಜೀವನ ಶ್ರೇಷ್ಠ ಅಂತ ಅವರು ನಮ್ಮ ಆತ್ಮ ಆತ್ಮೋದ್ಧಾರದ ಇದನ್ನ ಮಾತು ಹೇಳಿದ್ದಾರೆ. ಈ ನಮ್ಮ ಡಾಕ್ಟರ್ ಹಾಡ್ ಹಾಡಾಗ ಕೇಳಿದೆ, ಇದೇ ಅಂದ್ರೆ ಅವರ ಬದುಕನ್ನ ಉನ್ನತೀಕರ ಉನ್ನತೀಕರಿಸಿಕೊಂಡು ದೊಡ್ಡವರಾಗಬೇಕು, ಮುಕ್ತಾತ್ಮರಾಗಬೇಕು ಅಂತ ಸಂದೇಶ. ಅದನ್ನೇ ಬಸವಣ್ಣವರು ತಮ್ಮ ನಾವು ಸಪ್ತಸೂತ್ರ ಅಂತ ಕರೀತಕ್ಕಂಥ ಒಂದು ವಚನ ಬಹಳ ಸೊಗಸಾಗಿ ಹೇಳಿದ್ದಾರೆ. ಆ ಬಸವಣ್ಣನವರ ಆ ಸಪ್ತಸೂತ್ರದ ಸಂದೇಶ ಈ ಕನಕದಾಸ ಈ ವಚನ ಇದೆ. ಅವ್ರು ಹೇಳ್ತಾ ಬಸವಣ್ಣ ಹೇಳ್ತಾರೆ, ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳೆಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವರನಿಸುವ ಪರಿ. ಅವ್ರು ಹೇಳ್ತಾರೆ, ಕಳಬೇಡ, ಕಳತ ಮಾಡ, ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಕಳತ ಮಾಡக்கூಡ, ಕೊಲಕೋಬೇಡ, ಸುಳ್ಳು ಹೇಳಕೋಬೇಡ, ಅನ್ಯರಿಗೆ ಅಸಹ್ಯ ಪಡ, ಇನ್ನೊಬ್ರು ಕೂಡ ಹೊಚ್ಚ ಹೊಟ್ಟೆ ಕಿಚ್ಕೊಳಕೋಬೇಡ, ತನ್ನ ಬಣ್ಣಿಸಬೇಡ, ನಾ ದೊಡ್ಡವನು ಅಂತ ಹೇಳ್ಕೋಬೇಡ, ಇದಿರ ಹಳಿಯಲು ಬೇಡ, ಇನ್ನೊಬ್ಬರು ಎದುರಿಗೆ ಮಾತ್ರ ಟೀಕೆ ಮಾಡೋಕೋಬೇಡ. ಹೇಳ್ ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ, ಅದೇ ಇದೇ ಅದರ ಅದೇ ವಚನದ ಸಾರ ಕನಕದಾಸ ಕೀರ್ತನೆಯಲ್ಲಿದೆ. ಅಂದ್ರೆ ಅವರು ಹೇಳಿದ್ದದನ್ನೇ ಇವರು ಹೇಳಿದ್ದದನ್ನೇ. ಏನಂದ್ರೆ ನಮ್ಮನ್ನ ನಾವು ಉದ್ಧಾರ ಮಾಡ್ಕೊಂಡು ಸಾಕಲ್ಲ, ಇನ್ನೊಬ್ಬರ ಬಗ್ಗೆ ಇನ್ನೊಬ್ರು ಕೂಡ ಯಾಕೆ, ಇನ್ನೊಬ್ರು ಯಾಕೆ ಮಾಡಿ ಅಂದ್ರೆ ಎಲ್ಲರಲ್ಲೂ ಪರಶಿವನಿದ್ದಾನೆ, ಎಲ್ಲರಲ್ಲೂ ಹರಿಯಿದ್ದಾನೆ ಅಂತ ತಿಳಿದು ಆ ಭಾವನೆಯಿಂದ ನೀವು ಹೋದರೆ ಬದುಕು ಉದ್ಧಾರ ಆಗ್ತಂತ ಸಂದೇಶವನ್ನ ಕನಕದಾಸರು ಈ ಕೀರ್ತನೆ ಹಾಡಿದ್ದಾರೆ. ಏನೂ ಇಲ್ಲದ ಎರಡು ದಿನದ ಸಂಸಾರ ಜ್ಞಾನದಲ್ಲಿ ದಾನ ಧರ್ಮ ಮಾಡಿ ಮಾಡಿರಯ್ಯ. ಈ ಸಂಸಾರದ ಏನೂ ಇಲ್ಲ, ಎರಡೇ ದಿವಸ ಅಂದ್ರೆ ಶಾಶ್ವತ ಅಲ್ಲ. ಅನ್ನೋ ಹೆಚ್ಚಂದ್ರೆ ಹೆಚ್ಚಂದ್ರೆ ನೂರು ವರ್ಷ ಬದುಕುದು. ಈ ಹೆಚ್ಚು ನೂರ ಹೆಚ್ಚು ಅಂದ್ರೆ ನೂರು ವರ್ಷ ಬದುಕಂತ ಈ ಬದುಕಿನಲ್ಲಿ ಹುಚ್ಚದ್ದು ಯಾಕಪ್ಪ, ಹುಚ್ಚರಂತ ಯಾಕಪ್ಪ ಮಾಡ್ತಾರೆ? ಹೆಚ್ಚುಗಾರಿಕೆ ಏನಿಲ್ಲ ಇದರಲ್ಲಿ, ಯಾವ ಹೆಚ್ಚುಗಾರಿಕೆ ಏನಿಲ್ಲ. ಎಲ್ಲರೂ ಸತ್, ರಾಜ ಇರಲಿ, ಅರಸ ಇರಲಿ, ಯೋಗಿ ಇರಲಿ, ಯಾರು ಎಲ್ಲರೂ ಎಲ್ಲರೂ ಕೊನೆಗೊಂದಿನ ಸಾಯಲೇಬೇಕು. ಅವರು ಒಂದು ಕೆಲವು ಬೇಗ ಸಾಯ್ತಾರೆ, ಕೆಲವು ತಡವಾಗಿ ಸಾಯ್ತಾರೆ ಅಷ್ಟೇ. ಅವರು ಆಯುಷ್ಯ ಇರೋರು ಸಾಯ ಬದುಕ್ತಾರೆ ಅಷ್ಟೇ. ಆದರೆ ಕೊನೆಗೆ ಎಲ್ಲರೂ ಸಾಯಲೇಬೇಕು. ಏನೂ ಇಲ್ಲದ ಎರಡು ದಿನ ಈ ಸಂಸಾರ ಏನೇನೂ ಇಲ್ಲ. ನಾವೆಲ್ಲ ಅದು ಇದೆ ಇದೆ ಅಂತೆಲ್ಲ ಭರಮಿಸು, ಅಧಿಕಾರ ನಂದು ಎಲ್ಲ ಹೇಳಿ ಭರವಸೆ ಏನೂ ಇಲ್ಲದಿಲ್ಲ. ಯಾಕಂದ್ರೆ ಇದ್ದರೆ ಅದು ನಮ್ಮಲ್ಲಿ ಬರ್ತಿತ್ತು. ಯಾವ್ದು ಶಾಶ್ವತ ಇದ್ದು ಅದು ನಮ್ಮ ಜೊತೆಗಿದ್ದನ್ನು ಬರ್ತ. ಯಾವ್ದು ಹಣ, ಅಧಿಕಾರ, ಅಂತಸ್ತು ನಾವು ಸತ್ತ ನಮ್ಮ ಜೊತೆ ಬರಂಗಲ್ಲ. ಅದಕ್ಕೇನು ಇರ್ ಇಲ್ಲಿರ್ತಕ್ಕಂಥ ಹೆಂಡರು ಮಕ್ಕಳು ಕೂಡ ನಾವು ಸತ್ತ ನಮ್ಮ ಜೊತೆ ಬರಲ್ಲ. ನಾವು ಅವ್ರು ಎಷ್ಟೇ ಇದು ಮಾಡಿ ಕೂಡ ಅದಕ್ಕೆ ಏನೇನೂ ಇಲ್ಲ. ಅಂದರೆ ಇದು ಶಾಶ್ವತವಲ್ಲದ ಬದುಕು. ಏನೂ ಇಲ್ಲದ ಎರಡು ದಿನದ ಸಂಸಾರ ಅಂದರೆ ಇರುವಷ್ಟೇ ಸಂಸಾರ, ನಿನ್ನ ಜೀವ ಎಲ್ಲಿರ್ತಲ್ಲ ಅಷ್ಟು ಮಾತ್ರ ಸಂಸಾರ. ಜ್ಞಾನದಲ್ಲಿ ದಾನ ಧರ್ಮ ಮಾಡಿರಿ, ಅದಕ್ಕೋಸ್ಕರ ನೀವು ತಿಳ್ಕೊ ಜ್ಞಾನ ಬುದ್ಧಿವಂತರಾಗಿ ದಾನ ಧರ್ಮ ಅದೊಂದೇ ಬರೀ ನಿಮ್ಮ ಜೊತೆಗೆ. ಏನೂ ಇಲ್ಲದ ಸಂಸಾರ ಅಂದರೆ ಹಣ ಅಂತಸ್ತು ಯಾವುದು ನಿಮ್ಮೊಂದಿಗೆ ಬರೋದಿಲ್ಲ. ಅದು ಬರೋ ಒಂದೇ ದಾನ ಧರ್ಮ ಪುಣ್ಯ ಇರ್ತಲ್ಲ, ಪುಣ್ಯ ಪಾಪ ಎರಡು ನಿಮ್ಮ ಜೊತೆಗೆ ಬರ್ತಾವ. ಅವ್ರು ಹೇಳೋದು ಕನಕದಾಸ ಹೇಳ್ತಾರೆ, ನಿಮ್ಮೊಂದಿಗೆ ಬರೋ, ನೀವು ಸತ್ತಾಗ ನಿಮ್ಮೊಂದಿಗೆ ಯಾವ ಸಿರಿ ಸಂಪತ್ತು ಅಧಿಕಾರ ಅಂತಸ್ತು ಏನು ಬರಲ್ಲ, ಯಾವ ಪ್ರತಿಷ್ಠೆ ಬರಲ್ಲ. ಆದರೆ ಬರೋದು ಒಂದೇ ನಿಮ್ಮ ಪಾಪ ಪುಣ್ಯ, ನೀವು ಮಾಡಿದ ಪಾಪ ಪುಣ್ಯ ನಿಮ್ಮ ಜೊತೆ ಬರ್ತಾವ. ಆದ್ದರಿಂದ ಜ್ಞಾನದಲ್ಲಿ ತಿಳಿದು, ಅಂದರೆ ತಿಳಿದುಕೊಂಡು ಬುದ್ಧಿವಂತರಾಗಿ ದಾನ ಧರ್ಮ ಮಾಡಿರಯ್ಯ ಹೇಳ್ತೀನಿ. ದಾನ ಧರ್ಮ ಮಾಡಿ ಪಾಪ ಯಾಕೆ ಬರೀ ಗಳಿಸಿ ಗಳಿಸಿ ಯಾಕೆ ಸಾಯ್ತಿರಿ? ಸ್ವಲ್ಪ ದಾನ ಧರ್ಮ ಮಾಡ್ರಿ, ಗಳಿಸಿರಿ, ಹೆಂಡ್ರ ಮಕ್ಳು ಗಳಿಸ್ರಿ. ಎಷ್ಟು ಸಾವಿರಾರು ತಲೆಮಾರಿ ಗಳಿಸಕ್ಕೆ ಹೋಗ್ಬೇಡ್ರಿ. ನಿಮ್ಮ ಹೆಂಡ್ರ ಮಕ್ಕಳು ಬಂದು ಮುಂತ ಮೊಮ್ಮಕ್ಕಳು ಸುಖವಾಗಿರಲಿ, ಸಾವಿರಾರು ತಲೆ ಮಕ್ಕಳು ಇರಲಿ ಸುಖವಾಗಿರ್ಲಿ ಗಳಿಸ್ತಿಲ್ಲ, ಅದು ಸಮಾಜಕ್ಕೆ ದ್ರೋಹ. ಸಮಾಜದ ಈ ಯಾರೇ ಸಂಪತ್ತಿನ ಸಮಾನ ಹಂಚಿಕೆ ಆಗ್ಬೇಕು, ಸಂಪತ್ತು ಎಲ್ಲರಿಗೂ ಸೇರಬೇಕು. ಅದೇನು ಮಾಡೋದು, ಒಬ್ಬನ ಸಾ ಶೇಖರಣೆ ಮಾಡೋದ್ರಿಂದ ಇತರರಿಗೆ ತೊಂದರೆ ಆಗುತ್ತೆ, ಬಡತನ ಬರ್ತದೆ, ದಾರಿದ್ರ್ಯ ಬರ್ತದೆ. ಹಾಗಾಗಿ ಇದ್ದುದನ್ನು ದಾನ ದಾನ ಧರ್ಮ ಮಾಡಪ್ಪ, ಯಾರಿಗೆ ಅವಶ್ಯಕತೆ ದಾನ ಧರ್ಮ ಮಾಡ್ರಿ ಅಂತ ಹೇಳ್ತಾರೆ. ಅವ್ರು ಹೇಳ್ತಾರೆ, ಏನು ಏನು ಮಾಡಬೇಕು ನಾವು ಜೀವನದ, ನಮ್ಮ ಜೀವನ ಸಾರ್ಥಕ ಆಗ್ಬೇಕಾದ್ರೆ ನಾವು ಪರಮಾತ್ಮನ ಕೃಪೆಗೆ ಪಾತ್ರ ಏನು ಮಾಡ್ಕೊಂಡು ಹೇಳ್ತಾರೆ ಕನಕದಾಸರು. ಹಸಿದು ಬಂದವರಿಗೆ ಅಶನವಿಯಲು ಬೇಕು. ಯಾರು ಹಸಿದು ಬಂದಿರ್ತಾರೆ, ಅಶನ ಅಂದ್ರೆ ಅನ್ನ, ಆಹಾರ ಅಂತ. ಯಾರು ಅದಕ್ಕೆ ಅಶನ ಜೀವನ ಅಂದ್ರೆ ಅಶನ ವಸನ ಅಂತ, ವಸನ ವಸತಿ, ಅಶನ ಅನ್ನ ಅಂತ. ಅನ್ನ ಹೊಟ್ಟೆ ಎಲ್ಲ ಮನುಷ್ಯ ಅನ್ನ ಹೊಟ್ಟೆ ಬಟ್ಟೆಗೆ ಹುಟ್ಟಿದಲ್ಲ, ಅದಕ್ಕೆ ಅವ್ರು ಹೇಳ್ತಾರೆ ಹಸಿದು ಬಂದವರಿಗೆ ಅಶನವನಿಯಲು ಬೇಕು. ಯಾರು ಹಸಿದು ಬಂದಿರ್ತಾರೋ ಅವ್ರಿಗೆ ಅನ್ನ ಕೊಡ್ರಿ ಅಂತ. ಅನ್ನ ಕೊಡ್ರಿ ಏನು ನಾವು ತಂಗಳನ್ನು ಹಾಕ್ತೀವಿ. ಯಾರು ಭಿಕ್ಷಕ್ಕೆ ಬಂದಿರ್ತಾರ ತಂಗಳದು ಯಾವುದು ಅದ್ಯಾವುದು ಕರಕಾಗಿದ್ದು ಅವು ಹಾಕ್ತೀವಿ. ಅದು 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 ಪಾಪನೇ. ಹಸಿದು ಬಂದವನ ಹಸಿ ಅವನು ಬಂದ ಹಸಿದು ಬಂದವನಿಗೆ ಅಶನವಿಯಬೇಕು. ಅನ್ನ ನೀ ಏನು ಊಟ ಮಾಡ್ತೀಯಾ, ಅದು ನಿಮ್ಮ ಮನೆಗೆ ನೀನು ಮಾಡ್ತೀಯ, ಅದನ್ನು ಅದನ್ನು ಕೊಟ್ಟರೆ ಅದು ನಿಮ್ಮ ಪುಣ್ಯ ಬರ್ತದ. ನಾವು ಅವನು ಭಿಕ್ಷುಕ ಆ ಕಡೆ ಬಂದನೆ ಚೀತು ಅಂತ ಅನ್ನೋದು ಯಾವುದೋ ಒಂದು ಹೇಳಿ ಕೈ ಕಾಲಿಲ್ಲ ಅಂತ ಕಳಿಸ್ತಾರೆ ಜನ, ಹಾಗೆಲ್ಲ ಮಾಡ್ತಾರೆ. ಅದು ಅದು ಬೇಡ. ಹಸಿದು ಬಂದವನಲ್ಲಿ ಪರಮಾತ್ಮ ಇದ್ದಾನೆ ಅಂದ್ರೆ ಅವು ಕೊಡ್ಬೇಕು ಆ ತಾತಿಗಳು. ಹಸಿದು ಬಂದವರಿಗೆ ಅಶನವನಿಯಲಬೇಕು. ಯಾರು ಹಸಿದು ಬಂದಿರ್ತಾರೋ ಅವ್ರು ಕರ್ಕೊಂಬಂದು ಅವ್ರು ಕೂಡಿಸಿ ಊಟ ಮಾಡಿ ಕಳಿಸ್ರಿ ಅಂತ ಹೇಳ್ತಾರೆ ಅವರು. ಅಂತ ಸುಮ್ಮನೆ ಭಿಕ್ಷೆ ಹಾಕ್ಬೇಡ್ರಿ. ಹಸಿದು ಬಂದವರಿಗೆ ಅಶನವನಿಯಲ್, ಅಶನವನ್ನು ಕರೆದು ಸ್ವಾಗತಿಸಿ ಸತ್ಕಾರ ಮಾಡಿ ಊಟ ಮಾಡಿ ಕಳಿಸ್ರಿ, ಪುಣ್ಯ ಬರ್ತಲ್ಲ. ನೀವು ಅವ್ನು ಭಿಕ್ಷುಕ ನೋಡ್ಕೊಟ್ರಿ, ಪರಮಾತ್ಮ ಅಲ್ಲೇ ಇರ್ಬೋದಲ್ಲ, ನರರೂಪದಲ್ಲಿ ಹರ ಬರ್ತಾ ಅಂತ ಹೇಳ್ತಾರೆ, ಆ ಆ ರೂಪ ಬಂದಿರ್ಬೋದಲ್ಲ. ಅದಕ್ಕೆ ಅವನ ಭಿಕ್ಷುಕನೆಂದು ಬೇಡುವೆಂದು ಭ್ರಮಿಸದೆ ಅವನನ್ನು ಕರೆದು ಅವನನ್ನು ಸತ್ಕರಿಸಿ ಅವನು ನಮ್ಮಂತೆ ಮನುಷ್ಯ ಅಂತ ತಿಳಿದು ಅವನಿಗೆ ಅನ್ನ ಕೊಡ್ರಿ, ಊಟ ಕೊಡ್ರಿ, ಊಟ ಮಾಡಿ ಕಳಿಸ್ರಿ ಅಂತ. ಶಿಶುವಿಗೆ ಪಾಲ್ಬೆಡ್ಡೆ ಉಣಿಸಬೇಕು. ಮಕ್ ಮಗು ಇರ್ತದೆ, ಯಾರ್ದೋ ಮಗು, ಬಡವ್ರ ಮಗು, ಶ್ರೀಮಂತ ಮಗು, ನೀವು ಅನುಕೂಲಸ್ಥಿದ್ದಾಗ ನಿಮ್ಮಲ್ಲಿ ದುಡ್ಡಿದ್ದಾಗ ಹಾಲು ಬೆಣ್ಣೆ ಕೊಡ್ರಿ ಮಕ್ಕಳಿಗೆ ಅಂತ. ಈಗ ಆಸ್ ಆಸ್ಪತ್ರೆಗೆ ಎಲ್ಲ ಹುಟ್ಟಹಬ್ಬದಾಗ ಮಾಡಿ ಎಲ್ಲ ಮಾಡ್ತಿರ್ತಾರೆ, ಪ್ರತಿಷ್ಠೆ ಮಾಡಿ ಫೋಟೋ ಪೇಪರ್ ನಂಬರ್ ಹಾಕ್ತಾರೆ ನೋಡಿ. ಇದೆಲ್ಲ ಅಂದ್ರೆ ಪ್ರಚಾರಕ್ಕೆ ಮಾಡೋದು. ಅದು ಪ್ರಚಾರ ಪ್ರಚಾರಕ್ಕೆ ಬೇಡ, ನಿಮ್ಮ ಬದ್ಧತೆ ಆಗಿರಲಿ. ಏನು ಬಡ ಮಕ್ಕಳು ಇರ್ತಾರೆ, ಎಲ್ಲಿ ಹೋಗ್ತಾವೆ, ಏನು ಏನು ಗೊತ್ತಿರಂಗಿಲ್ಲ ಅಂತ ಬಡ ಮಕ್ಕಳು ಹುಟ್ಟಿದಾಗ ಆ ಮಗುವಿಗೆ ಹಾಲು ಬೆಣ್ಣೆ ಕೊಡ್ರಿ ಅಂತ. ಅದು ಪುಣ್ಯ ಪುಣ್ಯ ಅಂದರೆ ಮಕ್ಕಳಲ್ಲಿ ಭಗವಂತನಿದ್ದಾನೆ, ಅದರಿಂದ ಮಕ್ಕಳನ್ನು ಭಗವಂತ ಸ್ವರೂಪ ತಗೊಂಡು ಅದು ನಂದೇ ಮಗು ಇರಲಿ, ಹಿಂದೆ ಮಗು ಅವ್ರು ಯಾರೇ ಇರಲಿ, ಬಡವರ ಮಕ್ಕಳಿಗೆ ಆ ಸ್ವಲ್ಪ ಅನ್ನ ಹಾಲು ಕೊಡ್ರಿ ಅಂತ. ಹಸನಾದ ಭೂಮಿಯನ್ನು ಧಾರೆ ನೆರಳಬೇಕು. ನೋಡಿ ಹೇಳ್ತಾರೆ ಅವರು, ಭೂಮಿಯನ್ನು ದಾನ ಮಾಡಿ. ಕೆಲವರು ಇರ್ತದೆ, ನಾ ಅಷ್ಟು ಭೂಮಿ ದಾನ ಮಾಡಿ ಇಷ್ಟು ಭೂಮಿ, ಎಂಥ ಭೂಮಿ ಮಾಡ್ತಾರ? ಬರಡು ಭೂಮಿ, ಬಂಜರು ಭೂಮಿ, ಮರುಭೂಮಿ ಅಂತ ದಾನ ಮಾಡ್ತಾರೆ. ಮತ್ತೆ ಅವ್ ಅವರೆಲ್ಲ ಮತ್ತೆ ದಾನ ಶೋಕಣ ಅಂತ ಎಲ್ಲ ಹೋಲಿಸಂತಾರೆ. ಅದಕ್ಕೆ ಇವ್ರು ಹೇಳ್ತಾರೆ ಕನಕದಾಸರು, ನಿಜವಾದ ದಾನ ಯಾವ್ದು ಹೇಳ್ತಾರೆ, ಹಸನಾದ ಭೂಮಿಯನ್ನು ಧಾರೆ ಇರಬೇಕು. ನೀವು ಯಾರಿಗಾದ್ರೂ ಭೂಮಿ ದಾನ ಮಾಡ್ಬೇಕಾದ್ರೆ ಒಳ್ಳೆ ಸ್ವಚ್ಛವಾದ ಪರಿಶುಭ್ರವಾದ ನೀವು ಉಣ್ತಕ್ಕಂಥ ಭೂಮಿನೇ ಕೊಡ್ರಿ ಅಂತ. ಅದು ನಿಜವಾದ ದಾನ ಅಂತ ಧಾರೆ ಇರ್ಬೇಕಾದ್ರೆ ಅಂತ ನೀವು ಧಾರೆ ಇರಿದಾಗ ಅಂತ ಇನ್ನೊಬ್ರಿಗೆ ಕೊಟ್ಟಾಗ ಅದು ನಿಮ್ಮ ಪುಣ್ಯ ಬರ್ತದೆ. ಯಾವುದೋ ಬೆಳೆದಾರದ ಭೂಮಿ, ಬಂಜರು ಭೂಮಿ, ಮರುಭೂಮಿ ಅಂತ ಕೊಟ್ಟರೆ ಏನು ಪಾಪ ಪುಣ್ಯ ಬರ್ತದೆ?
ಅದಾಗಲ್ಲ. ಅದಕ್ಕೆ ಹಸನಾದ ಭೂಮಿಯನ್ನು, ಒಂದು ಸ್ವಚ್ಛವಾದ ಫಲವತ್ತಾದ ಭೂಮಿಯನ್ನು ಅವ್ರಿಗೆ ಇನ್ನೊಬ್ಬರು ದಾನ ಕೊಡ್ರಿ, ಅದು ಮಹಾಪುಣ್ಯ ಅಂತ. ಅದು ಭೂಮಿ ದಾನ ಕೊಡೋ ಒಳ್ಳೆ ಪುಣ್ಯ ಅಲ್ಲ. ದಾನದಲ್ಲಿ ಭೂಮಿ ದಾನ ಕೊಡೋ ಒಂದು, ಯಾರಿಗೆ ಭೂಮಿ ಇಲ್ವೋ, ಯಾರು ಬಡವರು ಇರ್ತಾರೆ ಅಂತ ಭೂಮಿ ಕೊಡ್ತಾರೆ. ಎಂಥದ್ದು ಕೊಡ್ತಾರೆ? ನಮ್ಮ ಸರ್ಕಾರ ಕೂಡ ಮಾಡಿದ್ರೆ ಏನು ಮಾಡಿ, ಕೆಲವು ಉಳುವನೆ ಭೂಮಿ ಕಾನೂನು ಬಂದಾಗ ಕೆಲವರು ಕೊಟ್ಟರು, ಎಂಥ ಭೂಮಿ ಕೊಟ್ಟರು, ಬರೀ ವೇಸ್ಟ್ ಲ್ಯಾಂಡ್ ಇರ್ತಲ್ಲ, ಬಂಜರು ಭೂಮಿ ಅಂತೆಲ್ಲ ಕೊಟ್ಟರು. ಅದು ಅನಿವಾರ್ಯ ಅಂತ ಕಾನೂನು ಹೆಂಚ್ಕೊಂಡು ಕೊಟ್ಟರು. ಅದು ಇಲ್ಲಿ ಆದ್ರೆ ಹೇಳ್ತಾರೆ ಕಾನೂನು ಯಾರು ಹೆದರ್ಬೇಡ್ರಪ್ಪ, ನಿಮಗೆ ಪುಣ್ಯ ಬರಬೇಕಾದ್ರೆ ನಿಮ್ಮ ಭೂಮಿ ಹೆಚ್ಚಾದಾಗ ಯಾರು ಬಡವರಿದ್ದಾರೋ, ಯಾರು ಭೂಮಿ ಇಲ್ವೋ ಅಂಥವರಿಗೆ ಹಸನಾದ ಭೂಮಿಯನ್ನು ಧಾರೆ ಎರೆಯಬೇಕು. ಅಂದರೆ ಸ್ವಚ್ಛವಾದ ಪರಿಶುಭ್ರವಾದ ಸತ್ವಯುತವಾದ ಫಲವರಿ ಫಲಭರಿತ ಭೂಮಿಯನ್ನು ಕೊಟ್ಟರೆ ನಿಮಗೆ ಪ ನಿಮಗೆ ಫಲ ಸಿಗುತ್ತೆ ಅಂತ. ಖುಷಿಯಾಡದಲ್ಲೇ ಭಾಷೆ ನಡೆಸಲೇಬೇಕು. ಖುಷಿ ಅಂದ್ರೆ ಖುಷಿ, ಸುಳ್ಳು ಅಂತ. ಒಂದು ಮಾತು ಕೊಟ್ಟರೆ ಆ ಮಾತಿಗೆ ತಪ್ಪದೆ ನಡ್ಕೋಬೇಕು ಅಂತ. ಯಾವುದೇ ಒಂದು ಭಾಷೆ ಯಾರಿಗೂ ಮಾತು ಕೊಟ್ಟರೆ ಅಂದ್ರೆ ನೀವು ಯಾರು ಮಾತು ಕೊಟ್ಟರೆ ಏ ನಾ ಹೇಳ್ಬಿಡ್ತಾರೆ, ಮಾತುಗಳು ಸೂರ್ ನಮ್ಮ ಜನ, ಅದು ಪಾಲ್ಸಂಗಿಲ್ಲ. ಏನು ಬೇಕಾದ್ರೆ ಮಾತು ಕೊಡ್ತಾರೆ, ವಾಗ್ದಾನ ಭಾಷೆ ಬಿಟ್ರೆ ಏನೆಲ್ಲ ಮಾಡ್ಬಿಡ್ತಾರೆ, ಏನು ಸ್ವರ್ಗನೇ ತೆಗಳಿಸ್ಬಿಡ್ತಾರೆ. ಅದು ಏನು ಮಾಡೋಕ್ಕಾಗಲ್ಲ, ಏನು ಮಾಡಲ್ಲ, ಶೂನ್ಯ. ಅದಕ್ಕೆ ಅವ್ರು ಹೇಳ್ತಾರೆ, ಒಂದು ವೇಳೆ ಮಾತಾಡಿದರೆ ಖುಷಿಯಾಡದಲ್ಲಿ ಸುಳ್ಳನ್ನಾಡದೆ ಭಾಷೆ ನಡೆಸಬೇಕು, ಕೊಟ್ಟ ಮಾತಿಗೆ ತಪ್ಪದಂತೆ ನಡೆಯಬೇಕು, ಮಾತು ಕೊಟ್ಟರೆ ಹಂಗೆ ನಡ್ಕೋಬೇಕು ಅಂತ. ಕಳ್ಳತನಗಳ ಮಾಡಿ ಒಡಲ ಹೊರೆಯಬೇಡ. ಅಂದರೆ ಹೊಟ್ಟೆ, ಈ ಹೊಟ್ಟೆ ಮನುಷ್ಯ ಎಲ್ಲರೂ ಮಾಡೋದು ಅದೇ. ಕನಕದಾಸ ಮತ್ತೊಂದು ಕೀರ್ತನೆ ಹಾಡಿದ್ದಾರೆ, ಎಲ್ಲರೂ ಮಾಡೋದು ಗೇಣು ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ ಅಂತ. ಆದ್ರೆ ಇರೋ ಹೊಟ್ಟೆಗೇನೆ ಇದಕ್ಕೆ ಎಷ್ಟೆಲ್ಲ ಕಷ್ಟಪಡ್ತಾರೆ ನೋಡಿ. ಗೇಣು ಹೊಟ್ಟೆಗೆ ಹೋಗಿ ಏನೆಲ್ಲ ನಾಟಕ ಮಾಡ್ತಾರೆ, ಅಂದಂದಿನ ಊಟ ತಿಂದು ಸಾಕಲ್ಲ, ಇರೋದೊಂದು ಗೇಣು ಹೊಟ್ಟೆ ಅಂತೇಳಿ ಮತ್ತೆ ಸಾವಿರಾರು ತಲೆಮಾರು ಕೂತ ಗಳಿಸ್ತಾರೆ. ಅದಕ್ಕೆ ಅವ್ರು ಹೇಳ್ತಾರೆ, ಕಳ್ಳತನಗಳ ಮಾಡಿ ಒಡಲು ಹೊರೆಯಬೇಡ. ಈ ಹೊಟ್ಟೆಯನ್ನು ಕಳ್ಳತನ ಮಾಡಿ ಅಂದರೆ ವಾಮ ಮಾರ್ಗದ ಮೂಲಕ ಸಂಪತ್ತು ಗಳಿಸಬೇಡ. ಈ ನನಗೆ ಸಂಬಳ ಬರ್ತಾ, ಸಂಬಳ ಸಾಕಲ್ಲ, ಇನ್ನೋದಕ್ಕೆ ಯಾಕೆ ಹೋಗ್ಬೇಕು ಅಂತ ಅಂದ್ರೆ ಒಬ್ಬ ಮನುಷ್ಯ. ಅದಕ್ಕೆ ಬಸವಣ್ಣ ಹೇಳ್ತಾರೆ, ದಾಸೋಹದ ಕಲ್ಪನೆ ಅಂತಂದ್ರೆ ಬಸವಣ್ಣ ದಾಸೋಹ ಯಾಕಂದ್ರು ಏನು ನೀನು ಒಬ್ಬನೇ ತಿನ್ಬೇಡಪ್ಪ, ಎಲ್ಲರಿಗೂ ಹಂಚಿ ಹಂಚಿ ತಿನ್ನು, ಹಂಚಿ ತಿನ್ನುವ ಕಲ್ಪನೆ ದಾಸೋಹ ಕಲ್ಪನೆ ಇದು. ಅದು ಹೇಳ್ತಾರೆ ಕಳ್ಳತನಗಳ ಮಾಡಿ ಅಂದರೆ ವಾಮ ಮಾರ್ಗದಿಂದ ತಪ್ಪು ದಾರಿಯಿಂದ ಇನ್ನೊಬ್ಬರ ಮನೆ ಮುರಿದು ಮತ್ತೊಬ್ಬರ ಕೈ ಚಾಚಿ ಕೈ ಒಡ್ಡಿ ಕೈ ಏನು ಮಾಡ್ತಾರಲ್ಲ ಅದೆಲ್ಲ ಮಾಡಿ ಹೊಟ್ಟೆ ಒಡಲು ಈ ಹೊಟ್ಟೆ ಹೊರೆಯಕ್ಕೆ ಹೋಗ್ಬೇಡ. ಯಾಕೆ ಬೇಕು ನಿನ್ನ ಹೊಟ್ಟೆ ಒಂದು ಗೇಣು ಹೊಟ್ಟೆ ಅಲ್ಲಪ್ಪ, ನಿನ್ನ ಎಂಟು ಮಕ್ಕಳು ಒಂದು ಗೇಣು ಜಾಸ್ತಿ ಯಾರಿಗೆ ಮೊಳ ಹೊಟ್ಟೆ ಇರಂಗಿಲ್ಲ, ಮೊಳ ಗೇಣು ಇರುತ್ತೆ ಇರಂಗಿಲ್ಲ. ಆ ಒಂದು ಗೇಣು ಹೊಟ್ಟೆಗೆ ಎಷ್ಟು ಬೇಕು ಅಷ್ಟೇ ಇರಲಿ, ಯಾಕೆ ದುರಾಸೆ ಪಡ್ತಾರೆ ಅಂದ್ರೆ ದುರಾಸೆ ಬೇಡ. ಇದು ಹೇಳೋದು ಕಳ್ಳತನ ದುರಾಸೆ ಅಂದ್ರೆ ದಾರಿ ತಪ್ಪಿದ ದಾರಿ ತಪ್ಪಿದ ನಡೆಯಿಂದ ಸಂಪಾದಿಸಿದ ದ್ರವ್ಯ, ಆ ವಾಮ ಮಾರ್ಗದ ಮೂಲಕ ಸಂಪಾ ಅದು ಬೇಡ ಅಂತ. ಎಷ್ಟು ಬೇಕು ಅಷ್ಟು ಸಾಕಲ್ಲ ಅಂದ್ರೆ ಅಂದಂದಿನ ಊಟಕ್ಕೆ ಎಷ್ಟು ಬೇಕು ಅಷ್ಟೇ ಸಾಕು ಅನ್ನತಕ್ಕಂಥ ಉದಾರ ಸಂದೇಶ ಇಲ್ಲಿದೆ. ಕಳ್ಳತನಗಳ ಮಾಡಿ ಒಡಲ ಹೊರೆಯಬೇಡ. ಕಳ್ಳತನದಿಂದ ಹೊಟ್ಟೆ ಅಂದರೆ ದಾರಿ ತಪ್ಪಿದ ಸಂಪಾದನೆಯಿಂದ ಹೊಟ್ಟೆ ತುಂಬಿಸಿಕೊಳ್ಳಬೇಡ, ಅದು ಜೀರ್ಣ ಆಗಲ್ಲ. ನೋಡಿ ಎಷ್ಟೋ ಜನ ಇವತ್ತು ಭಾಳ ಜನ ನೀವು ಅಬ್ಸರ್ವ್ ಮಾಡ್ರಿ, ಯಾರು ಬಿ ಪಿ ಶುಗರ್ ಎಲ್ಲ ಬಂದ್ಬಿಟ್ಟವ, ತಿಂದದ್ದು ಜೀರ್ಣ ಆಗಲ್ಲ. ಅದು ಜೀರ್ಣ ಮಾಡಕ್ಕೆ ಗುಳಿಗೆ ನುಂಗ್ಬೇಕು, ಹೊಟ್ಟೆ ಊಟ ಮಾಡಿರ್ತಾರಲ್ಲ ಅದು ಜೀರ್ಣ ಆಗ್ಬೇಕಾದ್ರೆ ಗುಳಿಗೆ ನುಂಗ್ಬೇಕು, ಮಲಗಬೇಕಾದ್ರೆ ಗುಳಿಗೆ ನುಂಗ್ಬೇಕು. ಇದು ಎಲ್ಲ ಯಾಕೆ ಇದೆಲ್ಲ ಯಾಕೆ ಬಂತು? ನಮ್ಮ ಬದುಕಿನ ದಾರಿ ತಪ್ಪಿದ ಕ್ರಮದಿಂದ ಇವೆಲ್ಲ ಬರ್ತವೆ. ನೀವು ಸರಿ ದಾರಿ ಇದ್ದರೆ ಕರೆಕ್ಟಾಗಿ ಕೆಲಸ ಮಾಡಿರಿ, ಭೂಮಿ ದುಡ್ರಿ, ಆರಾಮಶಿವಾಗುತ್ತೆ. ಇನ್ನೊಬ್ಬರ ಬಗ್ಗೆ ಚಿಂತೆ ಮಾಡಿ ಕೆಟ್ಟ ವಿಚಾರ ಮಾಡ್ಕೊಟ್ರಿ ನಿದ್ದೆ ಬರ್ತದ. ಈ ಬಿ ಪಿ ಶುಗರು ಉದ್ಯೋಗ ಯಾಕೆ ಬರ್ತವೆ? ನಮ್ಮ ಬದುಕಿನ ದಾರಿ ತಪ್ಪಿದ ನಡೆಯಿಂದ, ನಮ್ಮ ಬದುಕಿನ ತಪ್ಪಾದ ಕ್ರಮದಿಂದ ಇವೆಲ್ಲ ರೋಗ ಬರ್ತವೆ. ಸುಮ್ಮನೆ ಡಾಕ್ಟರ್ ಏನೆಲ್ಲ ಹೇಳ್ಬೋದು, ಆದರೆ ಯಾರು ನಿಶ್ಚಿಂತ ಆಗಿರ್ತಾರಲ್ಲ, ಯಾರು ಹೆಚ್ಚಿನ ಉಸಾಬರಿಗೆ ಹೋಗಂಗಿಲ್ಲ, ತಾವಾಯ್ತು ತಮಗೆ ಅಷ್ಟಂತ ಎಂದೆಂದು ಆಸೆ ಪಡದೆ ದುರಾಸೆಗೆ ಹೋಗದೇ ಇರ್ತಾರ, ಅವ್ರು ಸುಖವಾಗಿರ್ತಾರೆ. ಅದಕ್ಕೆ ಹೇಳ್ತಾರೆ, ಕಳ್ಳತನಗಳ ಮಾಡಿ ಒಡಲು ಹೊರೆಯಬೇಡ, ಕುಳ್ಳಿರ್ದ ಸಭೆಯೊಳಗೆ ಕುತ್ತಿಸೋ ಬೇಡ. ಇದು ಹಿಂದೆ ಒಂದು ಸಂಪ್ರದಾಯ ಇತ್ತು. ಈಗ ಕೂಡ ಸಭಾ ಗೌರವ ಅಂತ ಇರ್ತದೆ. ಸಭಾ ಅಂದ್ರೆ ಆಸ್ಥಾನ ಇದ್ದಾಗ, ರಾಜ ಆಸ್ಥಾನ ಇದ್ದಾಗ ರಾಜ ಮಾತಾಡುವಾಗ ಎಲ್ಲರೂ ಕುಂತು ಕೇಳ್ತಾರೆ. ಇವತ್ತು ಕೂಡ ಯಾವುದೇ ಸಭೆ ನಡೆದಾಗ ಸಭೆ ಸಭಾಧ್ಯಕ್ಷ ಮಾತಾಡುವಾಗ ಎಲ್ಲರೂ ಕುಂತು ಕೇಳಬೇಕು. ಈ ನೋಡಿ ವೇದಿಕೆಯಲ್ಲಿ ಕೇಳ್ತಾರೆ, ಅಲ್ಲಿ ವೇದಿಕೆ ನಡೆಸ್ತೀವಿ ಮೊಬೈಲ್ ಮಾತಾಡ್ತಾನೆ, ಇವತ್ತು ಅಲ್ಲಿ ಬರ್ತೀವಿ ಅದೇ ಹೋಗ್ತಿರ್ತಾನೆ, ಮಾತಾಡ್ತಾರೆ, ಅದೆಲ್ಲ ಹಿಂಗೆ ಸರಿ ಹೇಳ್ತಿರ್ತಾರೆ. ಇದೆಲ್ಲ ಅದು ಸಭಾ ಗೌರವ ಧಕ್ಕೆಲ್ಲ. ಇಂಥ ಕುತ್ತಿದ ಅಂದ್ರೆ ಕುಹಕ ಬುದ್ಧಿ ಬೇಡ ಅಂತ ಕುಳ್ಳಿರ್ದ ಸಭೆಯಲ್ಲಿ ಕುತ್ತಿತೋ ಬೇಡ. ನಾವು ಈ ಕುಂತೀವಿ ಸಭೆಯಲ್ಲಿ, ನಾ ಹೇಳಕತ್ತೀನಿ, ನೀವೆಲ್ಲ ಕೇಳ್ತಾ ಇರ್ಬೇಕಷ್ಟೇ. ಯಾವ್ದು ಏನು ಹೇಳ್ತಾರೆ ತಪ್ಪು ಸರಿ, ಅದು ಬೇಕಾದ್ರೆ ಆಮೇಲೆ ಕೇಳ್ಬೋದು. ಅದು ಸಭಾಗೌರವ ಅಂತ ಇರ್ತಲ್ಲ, ಒಂದು ಸಭಾ ಮರ್ಯಾದೆ ಅಂತ ಇರ್ತದೆ. ನಂತರ ಪ್ರಶ್ನೆ ಮಾಡೋದು. ಇವ್ರು ಹಾಗೆಲ್ಲ ಕೆಲವರು ಇರ್ತಾರೆ ಮಹಾನ್ ಭಾವರು, ಅವ್ರು ಯಾರು ಮಾತಾಡ್ತಿರ್ತಾರೆ, ಇವ್ನು ಅಡ್ಡ ಹೇಳ್ತಿರ್ತಾನೆ, ನಾನು ಪ್ರಶ್ನೆ ನಡು ಪ್ರಶ್ನೆ ಮಾಡ್ತಿರ್ತಾನೆ. ಆಮೇಲೆ ಇವ್ ನೋಡಿ ಎಲ್ಲ ಮೊಬೈಲ್ ಮಾತಾಡೋದು, ಏನು ಮಾತಾಡೋದು, ಏನು ದೊಡ್ಡ ಏನು ಯಾರ ಜೊತೆ ಮಾತಾಡೋದು, ಇವೆಲ್ಲ ಸಭಾ ಗೌರವ ಅಲ್ಲ ಅಂತ. ಸಭೆಯ ಪ್ರತಿಯೊಂದಕ್ಕೂ ಅದು ಶಿಷ್ಟಾಚಾರ ಅಂತೀವಲ್ಲ, ಅದೇ ಶಿಷ್ಟಾಚಾರ ಅಂದರೆ ಸಭೆಯಲ್ಲಿ ಹೇಗಿರ್ಬೇಕಂತ ಶಿಷ್ಟಾಚಾರ. ಅದಕ್ಕೆ ಅವ್ರು ಹೇಳ್ತಾರೆ, ಕುಳ್ಳಿರ್ದ ಸಭೆಯಲ್ಲಿ ಕುತ್ತಿಸ, ಕುಳಿತ ಸಭೆಯಲ್ಲಿ ಕುತ್ತಿಸ ಬೇಡ ಅಂದ್ರೆ ಕುಹಕ ಬೇಡ, ಯಾರು ಮಾತಾಡ್ತಾರೆ ಅಂತ ಕೇಳು, ಇನ್ನು ಕೆಟ್ಟದ್ದು ಮಾಡ್ಕೋಬೇಡ. ಒಳ್ಳೆಯವ ನಾನೆಂದು ಬಲು ಹೆಮ್ಮೆ ಬೇಡ, ನಾನೊಬ್ಬನೇ ಒಳ್ಳೆ ಅಂತ ಹೆಮ್ಮೆ ಪಡ್ತಾರೆ, ನನ್ನ ನನ್ನ ಸಮಾನ ಯಾರಿಲ್ಲ, ಭಾಳ ಒಳ್ಳೆ, ಭಾಳ ಭಾಳ ಒಳ್ಳೆ ಕೆಲಸ ಮಾಡ್ತೀನಿ, ಪರೋಪಕಾರ ಮಾಡ್ತೀನಿ ನಾನು, ಯಾರು ಕೆಲಸ ಮಾಡಲ್ಲ ಅಂತ ಹೇಳ್ಕೊಂಡು ತಿರುಗಾಡ್ತಾರಲ್ಲ, ಅದು ಬೇಡ ಅಂತ. ಒಳ್ಳೆಯವ ನಾನೆಂದು ಬಲು ಹೆಮ್ಮೆ ಬೇಡ, ನಾನು ಒಳ್ಳೆಯವರು ಅಂತಕ್ಕಂಥ ಬರಿಯಾದ ಬರೀ ಹೆಮ್ಮೆ ಬೇಡ, ಅದು ಭಾಳಷ್ಟು ಹೆಮ್ಮೆ ಪಡ್ಕೋಬೇಡ. ಬಾಳ್ವೆ ಸ್ಥಿರವೆಂದು ನೀ ನಂಬಿಕೆಡಬೇಡ. ನೋಡಿ ಕನಕದಾಸ ಒಳ್ಳೆ ಸಂದೇಶ ಕೊಟ್ಟಿರಿ, ಬಾಳ್ವೆ ಸ್ಥಿರವೆಂದು ನೀ ನಂಬಿಕೆಡಬೇಡ. ಈ ಬದುಕು ಸ್ಥಿರವಲ್ಲ, ಶಾಶ್ವತವಲ್ಲ. ಅದಕ್ಕೆ ನಾನು ಇದೇ ಇದೇ ಸತ್ಯ ಅಂತೇಳಿ ನಂಬಿಕೆ ಇಡಕೋಬೇಡಪ್ಪ. ಯಾಕಂದ್ರೆ ನೀ ಎಷ್ಟೊಂದು ಹೆಚ್ಚಂದ್ರೆ ನೂರು ವರ್ಷ ಬದುಕ್ತೀಯ, ನೂರು ವರ್ಷ ಈ ಬದುಕನ್ನೇ ನೀನು ಶಾಶ್ವತ ಕಂಡು ಇನ್ನೊಬ್ಬರಿಗೆ ಯಾಕೆ ತೊಂದರೆ ಕೊಡ್ತೀಯ, ಇನ್ನೊಬ್ಬರ ಬದುಕು ಯಾಕೆ ಹಾಳು ಮಾಡ್ತೀಯ, ಅದು ಬೇಡ ಅಂತ. ದೊರೆತನವು ಬಂದಾಗ ಕೆಟ್ಟುದ ನುಡಿಯಬೇಡ. ಅಂದ್ರೆ ನಿನಗೆ ಅಧಿಕಾರ ಬಂದಾಗ ಅಂತ ರಾಜರಿದ್ದಾಗ, ರಾಜ ಇದ್ದಲ್ಲ, ರಾಜನೇ ಅವನೇ ಪ್ರತ್ಯಕ್ಷ ಪ್ರಭು. ಹಿಂದಿನ ಕಾಲದಲ್ಲಿ ರಾಜ ರಾಜ ಆಡಳಿತ ಪ್ರಭುತ್ವದಿದ್ದಾಗ, ರಾಜಪ್ರಭುತ್ವ ಕಾಲದಲ್ಲಿ ಅರಸ ಏನಂತ ಅದೇ ಕಾನೂನು ಆಯ್ತಿತ್ತು. ವೇದ ಯಾವಾಗಿನ ಕಾನೂನು ಶಾಸ್ತ್ರ ಇಲ್ಲ, ಅರಸ ನುಡಿದ್ದೇ ಕಾನೂನು. ನಿನಗೆ ಅಂತ ದೊರೆತನ ಬಂದಾಗ ಕೆಟ್ಟದ್ದು ನುಡಿಯಬೇಡ. ಅರಸ ಇದ್ದ ಅವನು ಕೆಟ್ಟದ್ದು ಬಿಟ್ರೆ ಪ್ರಜೆ ಸತ್ತೋಗ್ಬಿಡ್ತಲ್ಲ, ಪ್ರಜೆರ ಅಮಾಯಕರು, ಅವ್ರು ಯಾಕೆ ಪಡ್ತಾರೆ? ಹಾಗೆ ನಿನಗೆ ದೊಡ್ಡಸ್ತಿಕೆ ಬಂದಾಗ, ನಿನಗೆ ಅಧಿಕಾರದ ಗದ್ದಿಗೆ ಪ್ರಾಪ್ತವಾದಾಗ ಕೆಟ್ಟದ್ದು ಮಾಡ್ಕೋಬೇಡ, ಇನ್ನೊಬ್ಬರಿಗೆ ಕೆಟ್ಟ ಬಯಸ್ಕೋಬೇಡ, ಕೆಟ್ಟ ಆಡಕೋಬೇಡ ಅಂತ. ಅಂದರೆ ನೀನು ಅಧಿಕಾರವನ್ನು ಒಳ್ಳೆಯ ಕೆಲಸಕ್ಕೆ, ನಮ್ಮ ನಮಗೆ ಸಿಕ್ಕಂಥ ಸ್ಥಾನಮಾನವನ್ನು ಅದನ್ನು ನಾವು ಸದುಪಯೋಗ ಪರೋಪಕಾರಕ್ಕೆ ಬಳಸಬೇಕು, ಇನ್ನೊಬ್ಬರ ಹಿತಕ್ಕಾಗಿ ನಮ್ಮ ಅಧಿಕಾರವನ್ನು ಬಳಸಬೇಕು. ಸಿರಿ ಬಂದ ಕಾಲಕ್ಕೆ ಬಲು ಮೆರೆಯಬೇಡ. ಅದಕ್ಕೆ ಸಂಪತ್ತು ಸ್ಥಿರಲ್ಲ, ಸಂ ಶ್ರೀಮತಿಗೆ ಬರ್ತದ ಹೋಗ್ತದ, ಅದು ಸ್ಥಿರವಲ್ಲ. ಅದು ನಾವು ನಮ್ಮ ಜನ ಸ್ಥಿರ ಅಂತ ಕಂಡಿರ್ತಾರೆ. ಇಂದು ಇವತ್ತ ಲಕ್ಷಾಧೀಶ ನಾಳೆ ಭಿಕ್ಷಾಧೀಶ ಆಗ್ಬೋದು, ಇಂದು ಭಿಕ್ಷಾಧೀಶ ನಾಳೆ ಲಕ್ಷಾಧೀಶ, ಭಗವಂತನ ಕೃಪೆ ಹೇಗಿರುತ್ತೆ ಗೊತ್ತಿಲ್ಲ. ಅದಕ್ಕೆ ಹೇಳ್ತಾರೆ, ಸಿರಿ ಬಂದ ಕಾಲಕ್ಕೆ ಬಲು ಮೆರೆಯಬೇಡ. ನಿನಗೆ ಸಂಪತ್ತು ಬಂತು ಅಂದರೆ ಬಹಳಷ್ಟು ಉಬ್ಬಿ ಕೊಬ್ಬಿ ಮೆರೆಕೋಬೇಡ, ನಾನೇ ಶ್ರೀಮಂತ, ಹಾಗೆ ನಾನೇ ಲಕ್ಷ್ಮೀಪುತ್ರ, ನಾನೇ ಲಕ್ಷ್ಮೀಶ ಅಂತ ಮೆರೆಕೋಬೇಡ. ನಿನಗಂತೂ ಶ್ರೀಮಂತ ಇರ್ತಾರಲ್ಲ. ಅದಕ್ಕೆ ಸಿರಿ ಬಂದಾಗ ನಾವು ನಯವಿನ ನಡಿಬೇಕಂದ್ರೆ ಸಂಪತ್ತು ಬಂದಾಗ ಅಹಂಕಾರ ಬೇಡ, ಎಲ್ಲ ವಿನಯ ವಿನಯದಿಂದ ಬಾಳು, ಎಲ್ಲರೊಂದಿಗೆ ಸೌಜನ್ಯಶೀಲದ ಬದುಕು. ಸಿರಿ ಬಂದ ಕಾಲಕ್ಕೆ ಬಲು ಮೆರೆಯಬೇಡ.
ಶ್ರೀವಂತ ಶ್ರೀ ಕಾಗಿಲೆ ಕಾಗಿನೆಲೆ ಯಾದಿಕೇಶವನ ಹೇಳ್ತಾರೆ, ಜಗತ್ತಿಗೆ ಅವನೊಬ್ಬನೇ ಶ್ರೀವಂತ. ಆದ್ರೆ ಅದೇ ಶ್ರೀಮಂತ ಕೂಡ ತಿರು ನಮ್ಮ ಮಲ್ಯ ಮಲ್ಲನೆ ಸಾಲ ತಗೊಂಡಂತ ತಿರುಪತಿ ಹೇಳ್ತಾರಲ್ಲ ಅಂತ ಶ್ರೀ ಅಂತ ಶ್ರೀವಂತ ಶ್ರೀ ಕಾಗಿನೆಲೆ ಯಾ ಅವನೊಬ್ಬನೇ ಜಗತ್ತಿಗೆ ಶ್ರೀಮಂತ, ಜಗತ್ತಿಗೆ ಕೂಡ ಪರಮಾತ್ಮನೇ ಅಲ್ಲ, ಪರ ಎಲ್ಲವನ್ನೂ ಕೂಡ ಪರಮಾತ್ಮ. ಆದ್ದರಿಂದ ಶ್ರೀವಂತನಾದ ಕಾಗಿ ನೆಲೆಯಾದಿಗೆ ಅವನು ಎಲ್ಲರಿಗಿಂತ ದೊಡ್ಡ ಶ್ರೀವಂತ ಅಂದ್ರೆ ನೋಡಿ, ಅವನಲ್ಲಿ ಏನು ಸಂಪತ್ತಿಲ್ಲ, ಅವನ ಹಣ ಎಣಸಂಗ. ನಾವೆಲ್ಲ ನಮ್ಮ ಶ್ರೀಮಂತ ದಿವಸ ನೋಟ್ ಎಣಿಸ್ತಾರಲ್ಲ, ಆ ವಿಷ್ಣು ವೈಕುಂಠ ನೋಟ್ ಎಣಸಂಗಿಲ್ಲ, ಆ ಶ್ರೀವಂತ. ಯಾಕಂದ್ರೆ ಎಲ್ಲವನ್ನು ಅವನು ಕೊಡುತ್ತಾನೆ, ಎಲ್ಲವನ್ನು ಅನುಗ್ರಹಿಸುತ್ತಾನೆ. ಅನುಗ್ರಹ ಸಾಮರ್ಥ್ಯ ಅವನಿಗೆ ಇರ್ತಾ ಇದೆಯಲ್ಲ, ಯಾರಲ್ಲಿ ಅನುಗ್ರಹ ಸಾಮರ್ಥ್ಯ ಇರುತ್ತೋ ಅವರೇ ಪರಮಾತ್ಮ ಅಂತ. ಅವನು ಅವನ್ನೆಲ್ಲ ಭಕ್ತರು ಉದ್ಧಾರ ಮಾಡ್ತಾನೆ. ಕನಕದಾಸ ಕೇಳ್ಕೊಳ್ಳೆ ಉಡುಪಿಯಲ್ಲಿ ಹಿಂದಕ್ಕೆ ತಿರುಗಿ ದರ್ಶನ ಕೊಟ್ಟ, ಆ ಸಾಮರ್ಥ್ಯ ಅದು ಇದೆಯಲ್ಲ, ಅದೇ ಶ್ರೀವಂತಿಕೆ. ಅಂದರೆ ಆತ್ಮ ಸಂಪತ್ತು, ಆತ್ಮದ ಶ್ರೀ ಪರಮಾತ್ಮ ಅವನಿಗೆಲ್ಲವೂ ಎಲ್ಲ ಭಕ್ತರಿಗೆ ಕೇಳ್ತಾನ, ಕೊಡ್ತಕ್ಕಂಥ ಸಾಮರ್ಥ್ಯ ಇದೆ, ಅದೇ ಶ್ರೀವಂತಿಕೆ ಅಂತ. ಶ್ರೀವಂತ ಶ್ರೀ ಕಾಗಿನೆಲೆ ಯಾದಿಕೇಶವನ ಆತ ವಿಷ್ಣು ಶ್ರೀವಂತಿನ ಅಂತ ಕನಕದಾಸ ಮೋಕ್ಷ ಕೊಟ್ಟ, ಬೇರೆ ಕೊಡೋಕ್ಕಾಗತ್ತಾ? ಅಂದರೆ ತನ್ನ ಭಕ್ತರು ಏನು ಬೇಡ್ತಾರೆ ಅದನ್ನೆಲ್ಲ ಕೊಡ್ತಾನೆ ಅಂತ ಶ್ರೀವಂತ ಆತ ಆತ್ಮ ಶ್ರೀಯುಳ್ಳ ಭಗವಂತ. ಶ್ರೀವಂತ ಶ್ರೀ ಕಾಗಿಲಿ ಕಾಗಿನೆಲೆ ಯಾದಿಕೇಶವನ ಚರಣ ಕಮಲ ಚರಣ ಕಮಲವ ಸೇರಿ ಸೇರಿ ಸುಖಿಯಾಗು ಮನುಜ ಅಂತ. ಅಂದರೆ ನಮಗೆ ಎಲ್ಲಿ ಎಲ್ಲಿ ಸುಖ ಅಂತ ಹೇಳ್ತಾ ಕೊನೆಗೆ ಚರಣ ಕಮಲವ ಸೇರಿ ಶ್ರೀವಂತ ಚ ಕಾಗಿನೆಲೆ ಆದಿಕೇಶವನ ಚರಣ ಕಮಲ ಸೇರಿ ಸುಖಿ, ಅಲ್ಲಿ ಪರಮಾತ್ಮನ ಪಾದದಲ್ಲಿ ಸುಖ ಆದ ಅಂತ. ಎಲ್ಲೂ ಸುಖ ಇಲ್ಲ, ಅಧಿಕಾರ ಅಂತಸ್ತು ಹಣ ಎಷ್ಟೆಲ್ಲ ಗಳಿಸ್ಬೋದು ಅದು ಸುಖ ಇಲ್ಲ. ಆದರೆ ಪರಮಾತ್ಮನ ಪಾದಕ್ಕೆ ನೀನು ಶರಣ ಆದರೆ ಎಲ್ಲಿ ಅಲ್ಲಿ ನೀವು ಸುಖ ಆದಂದ್ರೆ, ಪರಮಾತ್ಮ ಕ ನಾನು ಪರಮಾತ್ಮನ ಪಾದಗಳಲ್ಲಿ ನೀನು ಶರಣ ಹೋದರೆ ನಿನಗೆಲ್ಲ ರೀತಿಯ ಸುಖ ಕಲ್ಯಾಣ ಮಂಗಳೆಲ್ಲ ಆಗುತ್ತಾ. ಆದ್ದರಿಂದ ನೀನು ಪರಮಾತ್ಮನ ಶರಣವನ್ನು ಆಶ್ರಯಿಸು, ಅದೇ ನಿಜವಾದ ಸುಖ, ಅದೇ ಪರಮ ಸುಖ, ಅದೇ ಶಾಶ್ವತ ಸುಖ ಅಂತಕ್ಕಂಥ ಸಂದೇಶವನ್ನು ಕನಕದಾಸರು ನಮ್ಮ ಬದುಕನ್ನು ನಾವು ತಿದ್ದಿಕೊಳ್ಳುತ್ತಾ, ನಮ್ಮ ಬದುಕನ್ನು ಹಸನುಗೊಳಿಸಿಕೊಳ್ತಾ, ನಾವು ಪರಮಾತ್ಮ ಪರೋಪಕಾರ ಬದುಕು ನೆರೆಹೊರೆಯವರೊಂದಿಗೆ ಚೆನ್ನಾಗಿ ಬಾಳುತ್ತಾ, ನಮ್ಮ ನೆರೆಹೊರೆಯವರು ಸಮಾಜ ಪರಿಸರ ಎಲ್ಲರೊಂದಿಗೆ ನಾವು ಉತ್ತಮರಾಗಿ ಬಾಳುತ್ತಾ ಪರಮಾತ್ಮನ ಅನುಗ್ರಹವನ್ನು ಪಡೆಯಬಹುದು ಅಂತಕ್ಕಂಥ ಸಂದೇಶವನ್ನು ಏನೂ ಇಲ್ಲದ ಎರಡು ದಿನ ಸಂಸಾರ ಅಂತಕ್ಕಂಥ ಈ ಕೀರ್ತನೆ ಹೇಳಿದ್ದಾರೆ.